ನಮಸ್ಕಾರ ಸ್ನೇಹಿತರೆ, ಶ್ರೀ ಡಿಜಿಟಲ್ ಲರ್ನಿಂಗ್ಗೆ ಸ್ವಾಗತ ಸುಸ್ವಾಗತ. ನೀವು ನಿಮ್ಮ ಮಕ್ಕಳಿಗೆ ಬುಕ್ ಲೇಬಲ್ಸ್ನ ಅಂಟಿಸ್ಕೊಡೋಕ್ಕಾಗ್ಬೋದು, ಅಥವಾ ನೀವು ಲೆಟ್ರ್ ಬರೆದಿರೋದನ್ನ ಎನ್ವಲಪ್ಸಲ್ಲಿ ಹಾಕಿ ಆ ಎನ್ವಲಪ್ಸ್ಗೆ ಕೈಲಿ ಬರೆದು ಕೊಡೋದಕ್ಕಿಂತ ನೀವು ಪ್ರಿಂಟೆಡ್ ಮ್ಯಾಟರ್ನ ವಯಸ್ಸಲ್ಲಿ ತೊಗೊಂಡು ಮಾಡಿಕೊಂಡ್ರೆ ಹೇಗಿರುತ್ತೆ? ಸೊ ಈ ಥರ ಸ್ಟಿಕ್ಕರ್ನ ಎನ್ವಲಪ್ಸ್ ಅಂತ labels ಅಂತ ಹೇಳ್ತೇವೆ. ಈ ಎನ್ವಲಪ್ಸ್ನ ಎನ್ವಲಪ್ ಮೇಲೆ ಪ್ರಿಂಟೌಟ್ ತೊಗೋಬೋದು, ಅಥವಾ ಲೇಬಲ್ ಅಂತ ತೊಗೊಂಡ್ರೆ ನೀವು ಸ್ಟಿಕ್ಕರಲ್ಲಿ ತೊಗೊಂಡು ಅದನ್ನು ನೀವು ಅಂಟಿಸ್ಕೋಬೋದು. ಹೇಗೆ ಅನ್ನೋದನ್ನ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಅದಕ್ಕೆ MS Wordನ ಓಪನ್ ಮಾಡ್ಕೋತೀನಿ. ಸೊ ಫಸ್ಟು ಎನ್ವಲಪ್ಸ್ ಬಗ್ಗೆ ನೋಡೋಣ. ಸೊ ಎನ್ವಲಪ್ಸ್ಗೆ ನಾನು ಟ್ಯಾಬಲ್ಲಿ ಮೇಲಿಂಗ್ ಅಂತ ಇರುತ್ತಲ್ಲ, ಆ ಮೇಲಿಂಗಿಗೆ ಹೋಗ್ತೀನಿ. ಅಲ್ಲಿ ಎನ್ವಲಪ್ಸ್ ಅಂತ ಸಿಗುತ್ತೆ. ಸೊ ನಿಮ್ಗೆ ಈ ಥರ ಫಾರ್ಮ್ಯಾಟ್ ಬರುತ್ತೆ, ಈ ಥರ ಫಾರ್ಮ್ಯಾಟ್ ಬರುತ್ತೆ. ಇದರಲ್ಲಿ ಡೆಲಿವರಿ ಅಡ್ರೆಸ್ ಏನು ಮತ್ತು ರಿಟರ್ನ್ ಅಡ್ರೆಸ್ ಏನು ಅಂತ ಹಾಕೋಬೇಕಾಗತ್ತೆ. ಸೊ ನಾನು ಡೆಲಿವರಿ ಅಡ್ರೆಸ್ ಅಂತ ಇದೆ, ಇದನ್ನ 2 ಅಂತ ಕೊಟ್ಟು ಇಲ್ಲಿ ನವೀನ್, ಬ್ಯಾಂಗ್ಳೂರ್, ಕರ್ನಾಟಕ ಸುಮ್ಮನೆ ಹಾಕ್ಕೊಂಡಿದ್ದೀನಿ. ರಿಟರ್ನ್ ಅಡ್ರೆಸ್ನ ನಾನು ಫ್ರಮ್ ನಿತಿನ್, ಮಂಡ್ಯ, ಕರ್ನಾಟಕ ಅಂತ ಸೆಲೆಕ್ಟ್ ಟೈಪ್ ಮಾಡ್ಕೊಂಡಿದ್ದೀನಿ. ಸೊ ಇದಾದ ನಂತರ ನಿಮ್ಮ ಮಾರ್ಕೆಟಲ್ಲಿ ಎನ್ವಲಪ್ಸು ಡಿಫ್ರೆಂಟ್ ಸೈಜಲ್ಲಿ ಬರುತ್ತೆ. ಸೊ ನಿಮ್ಗೆ ಯಾವ ಸೈಜ್ ನೀವು ಯೂಸ್ ಮಾಡ್ತಿದ್ದೀರಾ ಅನ್ನೋದು ನಾನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸೊ ಪ್ರಿವ್ಯೂ ಅಂತ ಕೊಟ್ಟರೆ ಇಲ್ಲಿ ನಿಮಗೆ ಸೈಜ್ ಆಫ್ the envelopes ಅಂತ ಬರುತ್ತೆ. ಇಲ್ಲಿ ಇದರಲ್ಲಿ ಮಾರ್ಕೆಟಲ್ಲಿ ಏನೇನು ಸೈಜ್ ಇದೆ ಅದು ಸೈಜಸ್ನ ನೀವು ನೋಡ್ಕೋಬೋದು ಇಲ್ಲಿ. ಸೊ ನಾನಿಲ್ಲಿ 9 ಅಂತ ಕೊಡ್ತೀನಿ. ನೀವು ಗೊತ್ತಾಗಲಿಲ್ಲ ಅಂತ ಅಂದರೆ ನೀವು ಸ್ಕೇಲ್ ಯೂಸ್ ಮಾಡಿಕೊಂಡು ಎಷ್ಟು ಇಂಚಸ್ ಇದೆ ಅಂತ ನೋಡಿಕೊಂಡು ಅದನ್ನ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ಳಿ ಎನ್ವಲಪ್ಸ್ನ. ಸೊ ಇದಾದ ನಂತರ ಓಕೆ ಕೊಡಿ. ಓಕೆ ಆದಮೇಲೆ ನೀವು ಪ್ರಿಂಟ್ ಕೊಡೋಕ್ಕಿಂತ ಮುಂಚೆ ನೀವು ಪ್ರಿಂಟ್ನ ಟ್ರೇ ಇಲ್ಲಿ ಹೇಗೆ ಪ್ರಿಂಟ್ ಕೊಡ್ತೀರಾ ಅನ್ನೋದು ನೋಡ್ಕೋಬೇಕಾಗತ್ತೆ. ಸೊ ಅದಕ್ಕೆ ಫೀಡ್ ಅಂತ ಹೇಳ್ತೀವಿ ಇಲ್ಲಿ. ಈ ಫೀಡು ನಿಮ್ಗೆ ಯಾವ ಥರ ಕೊಡ್ತೀರಾ, ಈಗ ಉದಾಹರಣೆಗೆ ನೋಡಿ, ನಿಮಗೆ ಪೇಪರ್ ಸೈಜು ಫೇಸ್ ಅಪ್ ಮಾಡ್ಕೊಂಡು ಕೊಡ್ತಾ ಇದ್ದೀರಾ ಪೇಪರ್ನ, ನಿಮ್ಮ ಎನ್ವಲಪ್ಸ್ನ. ಸೊ ಈ ಥರ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲ ಮಿಡಲಲ್ಲಿ ಕೊಡ್ತಿದ್ದೀರಾ, ಈ ಥರ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮಗೆ ರೈಟ್ ಸೈಡ್ ಕಾರ್ನರಿಂದ ಕೊಡ್ತೀರಾ ಅಂದರೆ ಈ ಥರ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಗೆ ಹೇಗೆ ಕೊಡ್ತಾ ಇದ್ದೀರಾ ಅನ್ನೋದಕ್ಕೋಸ್ಕರ ಇದು ಆಪ್ಷನ್ ಕೊಟ್ಟಿದ್ದಾರೆ. ಫೇಸ್ ಅಪ್ ಅಂತ ಕೊಟ್ಟಿದ್ದಾರೆ ಮತ್ತು ಫೇಸ್ ಡೌನ್ ಅಂತ ಕೊಟ್ಟಿದ್ದಾರೆ. ಸೊ ಡಿಪೆಂಡ್ ಆನ್ ನಿಮ್ಮ ಪ್ರಿಂಟರು ನೀವು ಹೇಗೆ ಸೆಲೆಕ್ಟ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಇದು. ಸೊ ನಾನಿದು ಲೆಫ್ಟ್ ಸೈಡಿಂದ ಕೊಡ್ತಿದ್ದೀನಿ, ಸೊ ಎಡ್ಜಿಂದ ಕೊಡ್ತೀನಿ. ಸೊ ಅದು ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ, ಓಕೆ ಕೊಡ್ತೀನಿ. ಸೊ ಓಕೆ ಕೊಟ್ಟು ಇಲ್ಲಿ ಪ್ರಿಂಟ್ ಮತ್ತು ಆ್ಯಡ್ ಟು ಡಾಕ್ಯುಮೆಂಟ್ ಅಂತ ಎರಡು ಆಪ್ಷನ್ ಇದೆ. ಪ್ರಿಂಟ್ ಅಂತ ಕೊಟ್ಟರೆ ಪ್ರಿಂಟ್ಗೆ ಬರುತ್ತೆ, ಇಲ್ಲ ಆ್ಯಡ್ ಟು ಡಾಕ್ಯುಮೆಂಟ್ ಅಂತ ಕೊಡ್ತೀನಿ ಈಗ.
ಎಸ್ ಅಂತ ಕೊಡ್ತೀನಿ. ನೋಡಿ, ಈ ಥರ ಬರುತ್ತೆ. ಸೊ ಇದು ನಾರ್ಮಲ್ ಫಾರ್ಮ್ಯಾಟ್ ಇದು. ಸೊ ಇದು ನಮ್ಮ ಫಾರ್ಮ್ಯಾಟ್ ನಾವು ತೊಗೋಬೇಕು ಅಂತಂದರೆ ಇದನ್ನ ಸೆಲೆಕ್ಟ್ ಮಾಡಿಕೊಂಡು ಡ್ರ್ಯಾಗ್ ಮಾಡ್ಕೋಬೋದು. ಬೇಕಾದರೆ ನೀವು ಎಲ್ಲಿಗೆ ಬೇಕೋ ಅಲ್ಲಿಗೆ ಸೆಲೆಕ್ಟ್ ಮಾಡ್ಕೋಬೋದು. ಹಾಗೆ ಇದನ್ನು ಫ್ರಮ್ ಅಡ್ರೆಸ್ನ ಕೆಳಗಡೆ ತೊಗೊಂಬಂದು ಕೂರಿಸ್ಕೋಬೋದು. ನಿಮಗೆ ಎನ್ವೆಲಪ್ಸ್ ಬೇಕು, ಲೋಗೋ ಗಿಗೋ ಏನೋ ಇತ್ತು, ನಿಮ್ಮ ಕಂಪ್ನಿ ಲೋಗೋ ಗಿಗೋ ಇತ್ತು, ಫಾಂಟ್ ಸೈಜ್ ಚೇಂಜ್ ಮಾಡಬೇಕಿತ್ತು ಅಂದರೆ ಎಲ್ಲನೂ ನೀವು ಮಾಡ್ಕೋಬೋದು ಬೇಕಾದ್ರೆ ಇಲ್ಲಿ. ಸೊ ಫಾಂಟ್ಸ್ ನಿಮ್ಗೆ ಯಾವ ಥರ ಸ್ಟೈಲ್ ಬೇಕೋ ಆ ಫಾಂಟ್ ಸ್ಟೈಲ್ ಚೇಂಜ್ ಮಾಡ್ಕೋಬೋದು ಬೇಕಾದ್ರೆ ಇಲ್ಲಿ. ಯಾವ ಡಿಸೈನ್ ಬೇಕು ಮತ್ತು ಕಲರ್ ಯಾವ ಕಲರ್ ಬೇಕು, ಬೋಲ್ಡ್ ಬೇಕಾ, ಸೊ ಇದು ಮಾಡ್ಕೋಬೋದು. ಇಮೇಜ್ ಇನ್ಸರ್ಟ್ ಮಾಡಬೇಕು ಅಂತಿದ್ರೆ ಇಮೇಜ್ ಕೂಡ ಇನ್ಸರ್ಟ್ ಮಾಡ್ಕೋಬೋದು. ಪಿಕ್ಚರ್ಸ್ಗೆ ಹೋಗಿ ಸುಮ್ಮನೆ ಇದೊಂದು ಇಮೇಜ್ನ ಇನ್ಸರ್ಟ್ ಮಾಡ್ತಾಯಿದ್ದೀನಿ. ಇದನ್ನ ಇಲ್ಲಿ ತೊಗೊಂಡು ಕುಳಿಸ್ಕೋತೀನಿ. ಇದನ್ನ ಚಿಕ್ಕದು ಬೇಕಾದ್ರೆ ಮಾಡ್ಕೋಬೋದು, ನಿಮಗೆ ಎಲ್ಲಿ ಬೇಕೋ ಅಲ್ಲಿ ಕೂಡಿಸ್ಕೋಬೋದು ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ. ಸೊ ಈ ಥರ ನಿಮ್ಮ ಎನ್ವೆಲಪ್ಸ್ನ ಡಿಸೈನ್ ಮಾಡಿ ಪ್ರಿಂಟೌಟ್ಗೆ ಕೊಡ್ಬೋದು. ಸೊ ಪ್ರಿಂಟೌಟಲ್ಲಿ ಇದೇ ಥರನೇ ಬರುತ್ತೆ, ಬಟ್ ಆ ಮೂರು ಸೆಟ್ಟಿಂಗ್ಸ್ನ ಗ್ಯಾಪ್ ಇಟ್ಕೊಳ್ಳಿ. ಮೇಲಿಂಗಲ್ಲಿ ಎನ್ವೆಲಪ್ಸ್ಗೆ ಹೋದಾಗ ಫೀಡು, ಪ್ರಿವ್ಯೂ ಮತ್ತು ಟು ಅಡ್ರೆಸ್ಸು, ರಿಟರ್ನ್ ಅಡ್ರೆಸ್ಸು ಏನಾಗಬೇಕು ಅನ್ನೋದನ್ನು ತಿಳ್ಕೊಂಡಿರಿ ಅಷ್ಟೇ. ಸೊ ಇದಿಷ್ಟು ಮಾಡಿಕೊಂಡು ನಿಮ್ಮ ಡಾಕ್ಯುಮೆಂಟ್ಸನ್ನ ಪ್ರಿಂಟೌಟ್ ತೊಗೋಬೋದು. envelopes ಮೇಲೆ ಪ್ರಿಂಟೌಟ್ ತೊಗೋಬೋದು. ಸೊ ಇದು ಎನ್ವೆಲಪ್ಸ್ ಆಯಿತು. ನೆಕ್ಸ್ಟ್ಗೆ ಹೋಗೋಣ ಲೇಬಲಿಂಗ್ಗೆ. ಸೊ ಲೇಬಲ್ಗೆ ಹೊಸ ಫೈಲ್ನ ಓಪನ್ ಮಾಡ್ಕೋತೀನಿ. ಈಗ ನಿಮ್ಮ ಮಕ್ಕಳಿಗೆ ಲೇಬಲ್ ಹಾಕ್ಕೊಡ್ಬೇಕಾಗತ್ತೆ. ಲೇಬಲ್ ಅಂದರೆ ಈ ಪ್ರತಿ ವರ್ಷ ಬುಕ್ ಮೇಲೆ ಅನ್ಸತಕ್ಕಂಥ ಸ್ಟಿಕ್ಕರ್ಸ್ ಹಾಕ್ಬೋದು. ಇದು ಮಾರ್ಕೆಟಲ್ಲಿ ಸ್ಟಿಕ್ಕರ್ಸ್ ಕೂಡ ಸಿಗುತ್ತೆ, ಅದ್ರ ಮುಖಾಂತರ ನೀವು ಹಾಕೋಬೋದು. ಇಲ್ಲ ನೀವೇ ಇಲ್ಲಿ ಡಿಸೈನ್ ಮಾಡಿಕೊಂಡು ಅದು ಸ್ಟಿಕ್ಕರ್ಸ್ ಮೇಲೆ ಪ್ರಿಂಟೌಟ್ ತೊಗೋಬೋದು. ಹೇಗೆ ಅನ್ನೋದನ್ನ ತೋರಿಸ್ಕೊಡ್ತೀನಿ ಬನ್ನಿ. ಸೊ ಈಗ ಮೇಲಿಂಗ್ ಹೋದರೆ labels ಅಂತ ಕ್ಲಿಕ್ ಮಾಡ್ತೀನಿ. ಸೊ ಇಲ್ಲಿ ನಿಮಗೆ ಅಡ್ರೆಸ್ ಅಂತ ಕೇಳುತ್ತೆ, ನೀವು ನೇಮ್ ಅಂತ ಕೊಡ್ತೀನಿ. Name, subject, class, then school name ಅಂತ ಕೊಟ್ಟಿದ್ದೀನಿ. ಇದಿಷ್ಟು ಕೊಟ್ಟಿದ್ದೀನಿ. ನೆಕ್ಸ್ಟ್ ಸೇಮ್ ಅದೇ ಥರನೇ ಇಲ್ಲಿ ಆಪ್ಷನ್ಸ್ ಕೊಡುತ್ತೆ ನಿಮಗೆ. ಈ ಆಪ್ಷನ್ಸಲ್ಲಿ ಪೇಪರ್ ಸೆಲೆಕ್ಟ್ ಮಾಡ್ಕೊಳ್ಳೋಕೆ ಆಪ್ಷನ್ಸ್ ಕೊಡುತ್ತೆ. ಇಲ್ಲಿ ಲೇಬಲ್ ಇನ್ಫಾರ್ಮೇಷನ್ ಅಂತ ಇದೆ. ಇಲ್ಲಿ ಲೇಬಲ್ ವೆಂಡರ್ಗಳ ನೇಮ್ ಸಿಗುತ್ತೆ ಇಲ್ಲಿ. ಸೊ ಒಂದು ಪೇಜಲ್ಲಿ ನಿಮ್ಗೆ ಎಷ್ಟು ಬೇಕು ಅನ್ನೋದಕ್ಕೆ ಸೆಲೆಕ್ಷನ್ಗೆ ನೋಡಿ, 30 ಪರ್ ಪೇಜ್ ಬೇಕಾ, ಇಲ್ಲ microsoft word ಯೂಸ್ ಮಾಡ್ತೀನಿ ಅಂದರೆ 30 ಪರ್ ಪೇಜಾ, ಇಲ್ಲ ನೋಡಿ ಇಲ್ಲಿ height 6.67 centimetres, width 2.54 centimetres ಅಂತ ಇದೆ. So 1 inch by 3 2 2.5 inch ಬರುತ್ತೆ, ನಿಯರ್ಲಿ 3 ಇಂಚೇ ಬರುತ್ತೆ. ಸೊ ಈ ಥರ ನಿಮಗೆ ಬೇಕಾ, ಇಲ್ಲ ನನಗೆ ಮಾಮೂಲಿ ಇದಕ್ಕಿಂತ ಬೇರೆ ವೆಂಡರ್ ನೋಡೋಣ ಅಂತ. ಸೊ A1 ವೆಂಡರ್ನ ನೋಡೋಣ. ಸೊ A1 vendor ಯಾವ ಥರ ಇದೆ ನೋಡಿ, 8 labels ಬರುತ್ತೆ ಅಟ್ ಎ ಟೈಮು.
ಸೊ ನಿಮಗೆ ಯಾವ ಥರ ಬೇಕು ನೀವು ಸೆಟ್ ಮಾಡ್ಕೋಬೋದು. ಸೊ ಇಲ್ಲ ನೋಡಿ ಇಲ್ಲಿ, ಸೊ 10, 12 ಇಷ್ಟು ಡಿಫ್ರೆಂಟ್ ವೆರೈಟೀಸ್ಗಳು ಸಿಗುತ್ತೆ ನಿಮಗೆ. A4 ಸೈಜಲ್ಲಿ ಎಷ್ಟು ಪೇಜ್ ಲೇಬಲ್ಸ್ಗಳು ಬರುತ್ತೆ ಅಂತ. ನಾನು 12 ಲೇಬಲ್ಸ್ಗಳು ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಓಕೆ ಕೊಡ್ತೀನಿ. ಓಕೆ ಕೊಟ್ಟು ಇದಿಷ್ಟೇ ಕೊಟ್ಟು ಬೇಕಾದ್ರೆ ಇಲ್ಲಿ ನಾನು ಲೈನ್ಸ್ ಆ್ಯಡ್ ಮಾಡ್ತೀನಿ ಸ್ವಲ್ಪ, ಸ್ಟಿಕ್ಕರ್ಸಲ್ಲಿ ಲೈನ್ ಇರುತ್ತಲ್ಲ ಹಾಗೆ. ಇಲ್ಲಿ print full page the same ಲೇಬಲ್ನೇ print ಮಾಡು ಅಂತ ಕೊಡ್ತಾ ಇದ್ದೀನಿ. ನ್ಯೂ ಡಾಕ್ಯುಮೆಂಟ್ಗೆ ಆ್ಯಡ್ ಮಾಡಲಿ, ಪ್ರಿಂಟ್ ಅಂತ ಕೇಳುತ್ತೆ, ಇಲ್ಲ ನ್ಯೂ ಡಾಕ್ಯುಮೆಂಟ್ಗೆ ಆ್ಯಡ್ ಮಾಡಲಾ ಅಂತ ಕೇಳುತ್ತೆ. ನ್ಯೂ ಡಾಕ್ಯುಮೆಂಟ್ ಅಂತ ಕೊಡ್ತೀನಿ. ನೋಡಿ ಎಲ್ಲ ಪೇಜು ಅದೇ ಥರ ಬಂತು, 12 ಸ್ಟಿಕ್ಕರ್ಸು ಬಂತು. ಸೊ ಇದನ್ನ ನೀವು ಲೈನ್ ಸ್ಪೇಸಿಂಗ್ ಇಟ್ಕೊಂಡು ನೀವು ಎಷ್ಟು ಹೆಂಗೆ ಬೇಕೋ ಲೈನ್ ಸ್ಪೇಸಿಂಗ್ ಮಾಡಿಕೊಂಡು ನೀವು ದೊಡ್ಡದು ಬೇಕಾದ್ರೆ ಮಾಡ್ಕೋಬೋದು, ಚಿಕ್ಕದು ಬೇಕಾದ್ರೆ ಮಾಡ್ಕೋಬೋದು. ನೋಡಿ ಇದಕ್ಕೆ ನೀವು ಸ್ಟಿಕ್ಕರ್ ಹಾಕೋಬೋದು, ಇಲ್ಲ ನೀವು ಬಾರ್ಡರ್ಸ್ ಆ್ಯಂಡ್ ಶೇಪ್ಸ್ ಯೂಸ್ ಮಾಡಿಕೊಂಡು ಅದಕ್ಕೆ ನೀವು ಡೆಕೋರೇಷನ್ಸ್ ಕೂಡ ಮಾಡಿಕೊಂಡು ನೀವು ಅದಕ್ಕೆ ಇಮೇಜಸ್ ಬೇಕಾದ್ರೆ ಫಿಕ್ಸ್ ಮಾಡ್ಕೋಬೋದು. ಸೊ ನೀವು ಹೇಗೆ ಬೇಕೋ ಹಾಗೆ, ಇದು ಟೇಬಲ್ ಫಾರ್ಮ್ಯಾಟಲ್ಲಿ ಇರೋದ್ರಿಂದ ನಿಮ್ಗೆ ಹೇಗೆ ಬೇಕೋ ಹಾಗೆ ನೀವು ಡೆಕೋರೇಷನ್ಸ್ಗಳು ಮಾಡ್ಕೋಬೋದು. ಸೊ ಇದಿಷ್ಟು ಆಗಿತ್ತು ಎನ್ವೆಲಪ್ಸ್ ಮತ್ತು ಲೇಬಲ್ಸ್ನ ಒಂದು ಸಣ್ಣ ಟಾಪಿಕ್ಕು. ಈ ಟಾಪಿಕ್ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಅರ್ಥ ಆಗಿದ್ದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಫ್ರೆಂಡ್ಸ್. Thank you.